ಕಳೆದ ಒಂದು ವಾರದಿಂದ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪಟ್ಟಿ ಬಹಳ ವೈರಲ್ ಆಗ್ತಾ ಇದೆ. ಆರ್ ಎಸ್ ಎಸ್ನವರು ನಡೆಸಿರುವಂತಹ ಇಂಟರ್ನಲ್ ಸರ್ವೆನಲ್ಲಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ಬಹುಮತ ಪಡೆಯೋದಿಲ್ಲ, ಎನ್ ಡಿ ಎ ಮೈತ್ರಿಕೂಟ ಕೇವಲ ಇನ್ನೂರ ಹದಿನಾಲ್ಕು ಕ್ಷೇತ್ರಗಳಿಗಷ್ಟೇ ಸೀಮಿತವಾಗತ್ತೆ ಅನ್ನೋ ಒಂದು ಆ ಪಟ್ಟಿ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರೇ ನಡೆಸಿರುವಂತಹ internal survey ಅನ್ನೋ ಮಾತು ಈಗ ಭಾರಿ ಚರ್ಚೆ ಆಗ್ತಾ ಇರೋದು. ಈ ಸರ್ವೆ ಬಗ್ಗೆ ಇವತ್ತಿಗೂ ಕೂಡ ಬಿ ಜೆ ಪಿ ನಾಯಕರಾಗ್ಬೋದು ಅಥವಾ ಆರ್ ಎಸ್ ಎಸ್ನವರಾಗಲಿ ಬಾಯಿ ಬಿಟ್ಟಿಲ್ಲ, ಇದು ಫೇಕ್ ಅಂತ ಹೇಳ್ತಾನೆ ಇಲ್ಲ. ಆದರೆ ಆ ಪಟ್ಟಿ ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಇದೇ ರೀತಿಯ ಪಟ್ಟಿ ವಿಧಾನಸಭಾ ಚುನಾವಣೆಯಲ್ಲೂ ವೈರಲ್ ಆಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬರಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಬಹುಮತ ಪಡೆಯುತ್ತೆ, ಬಿ ಜೆ ಪಿ ಅರವತ್ತೈದು ಕ್ಷೇತ್ರಗಳನ್ನು ಪಡಿಬಹುದು, ಜೆ ಡಿ ಎಸ್ ಇಪ್ಪತ್ತೊಂಬತ್ತು ಕ್ಷೇತ್ರ ಪಡಿಬೋದು, ಕಾಂಗ್ರೆಸ್ ನೂರ ಹದಿನೈದರಿಂದ ನೂರ ಇಪ್ಪತ್ತೈದು ಕ್ಷೇತ್ರಗಳನ್ನು ಪಡೆಯುತ್ತೆ ಅನ್ನೋ ಒಂದು ಪಟ್ಟಿ ಅವಾಗ ಬಹಳ ವೈರಲ್ ಆಗಿತ್ತು. ಅದು ಕೂಡ ಆರ್ ಎಸ್ ಎಸ್ ನಡೆಸಿದಂತಹ ಆಂತರಿಕ ಸಮೀಕ್ಷೆ ಅಂತಲೇ ಆಗ ಮಾತುಗಳು ಕೇಳಿ ಬಂದಿತ್ತು. ಆದರೆ ಆ ರಿಪೋರ್ಟ್ ಫೇಕ್ ಅಂತ ಹಲವರು ವಾದ ಮಾಡಿದ್ರು. ಆದರೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ಆರ್ ಎಸ್ ಎಸ್ ಆಂತರಿಕ ಸಮೀಕ್ಷೆಯಲ್ಲಿ ಏನು ಬಂದಿತ್ತೋ ರಿಸಲ್ಟ್ ಅದೇ ನಂಬರ್ಸ್ ಬರುತ್ತೆ. ಬಿ ಜೆ ಪಿ ಅರವತ್ತೈದು ಕ್ಷೇತ್ರಗಳಿಗೆ ಸೀಮಿತವಾಗುತ್ತೆ, ಕಾಂಗ್ರೆಸ್ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಭರ್ಜರಿ ಜಯಭೇರಿಯನ್ನು ಬಾರಿಸುತ್ತೆ, ಜೆ ಡಿ ಎಸ್ ಇಪ್ಪತ್ತೊಂಬತ್ತು ಕ್ಷೇತ್ರ ಪಡೆಯುತ್ತೆ ಅಂದಿತ್ತು. ಆದರೆ ಹತ್ತು ಕ್ಷೇತ್ರ ಕಮ್ಮಿ ಆಗತ್ತೆ, ಜೆ ಡಿ ಎಸ್ ಕೇವಲ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನು ಕಾಣುತ್ತೆ. ಈಗ ಅಂತಹದ್ದೇ ಮತ್ತೊಂದು ಪಟ್ಟಿ ಫುಲ್ ವೈರಲ್ ಆಗ್ತಾ ಇದೆ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರೇ ನಡೆಸಿದ್ದಾರೆ ಎನ್ನಲಾದ ಈ ಪಟ್ಟಿನಲ್ಲೂ ಕೂಡ ಬಿ ಜೆ ಪಿಗೆ ಬಹುಮತ ಬರಲ್ಲ ಅಂತ ಸ್ಪಷ್ಟವಾಗ್ತಾ ಇದೆ. ಬಿ ಜೆ ಪಿ ಪ್ರಾಬಲ್ಯದ ರಾಜ್ಯಗಳಲ್ಲಿ ಮಾತ್ರ ಬಿ ಜೆ ಪಿ ಜಯಭೇರಿಯನ್ನು ಬಾರಿಸುತ್ತೆ, ಉಳಿದ ಕಡೆ ಬಿ ಜೆ ಪಿ ತನ್ನ ಎಲ್ಲ ಕ್ಷೇತ್ರಗಳನ್ನು ಕಳ್ಕೊಳ್ಳುತ್ತೆ ಅಂತ ಈ ವರದಿ ಸ್ಪಷ್ಟಪಡಿಸ್ತಾ ಇದೆ. ಗುಜರಾತ್ನಲ್ಲಿ ಇಪ್ಪತ್ತಾರು ಕ್ಷೇತ್ರ ಇದೆ. ಇಪ್ಪತ್ತಾರು ಕ್ಷೇತ್ರಗಳ ಪೈಕಿ ಬಿ ಜೆ ಪಿ ಇಪ್ಪತ್ತ್ಮೂರು ಕ್ಷೇತ್ರವನ್ನು ಪಡೆಯುತ್ತೆ. ಮಧ್ಯಪ್ರದೇಶದಲ್ಲಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಇಪ್ಪತ್ನಾಲ್ಕು ಕ್ಷೇತ್ರವನ್ನು ಪಡೆಯುತ್ತೆ. ಉತ್ತರ ಪ್ರದೇಶದಲ್ಲಿ ಎಂಬತ್ತು ಕ್ಷೇತ್ರಗಳ ಪೈಕಿ ಅರವತ್ತೈದು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಪಕ್ಷ ಜಯಭೇರಿಯನ್ನು ಬಾರಿಸುತ್ತೆ. ಈ ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಬಿ ಜೆ ಪಿ ತನ್ನ ಪ್ರಾಬಲ್ಯವನ್ನು ಸಾಧಿಸುತ್ತೆ, ಇನ್ನು ಉಳಿದ ಕಡೆ ಬಿ ಜೆ ಪಿ ತನ್ನ ನೆಲೆಯನ್ನು ಕಳೆದುಕೊಳ್ಳುತ್ತೆ ಅಂದ್ಬಿಟ್ಟು ಈ ಸಮೀಕ್ಷೆ ಹೇಳ್ತಾ ಇದೆ. ಇದು ಈಗ ಕಾಂಗ್ರೆಸ್ ನಾಯಕರಿಗೆ ಅಸ್ತ್ರವಾಗಿ ಸಿಕ್ಕಿರೋದು. ಇದೇ ವಿಚಾರವನ್ನು ಸಿದ್ದರಾಮಯ್ಯನವರು ಕೂಡ ಪ್ರಸ್ತಾಪ ಮಾಡಿದರು ಮೊನ್ನೆ ಮೈಸೂರಿನಲ್ಲಿ. ಆರ್ ಎಸ್ ಎಸ್ ಆಂತರಿಕ ಸರ್ವೆನಲ್ಲೇ ರಿಪೋರ್ಟ್ ಸಿಕ್ಕಿದೆಯಂತೆ, ಬಿ ಜೆ ಪಿ ಪಕ್ಷ ಈ ಬಾರಿ ಇನ್ನೂರ ಹದಿನಾಲ್ಕು ಕ್ಷೇತ್ರಗಳನ್ನು ದಾಟೋದಿಲ್ಲ, ಇನ್ನೂರ ಹದಿನಾಲ್ಕು ಇನ್ನೂರ ಇಪ್ಪತ್ತು ಕ್ಷೇತ್ರಗಳಿಗಷ್ಟೇ ಎನ್ ಡಿ ಎ ಮೈತ್ರಿಕೂಟ ಸೀಮಿತವಾಗುತ್ತೆ. ಹೀಗಾಗಿನೇ ನರೇಂದ್ರ ಮೋದಿಯವರಿಗೆ ಭಯ ಶುರುವಾಗಿದೆ. ಹೀಗಾಗಿ ಅವರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಟ್ಟುಕೊಂಡು ಕೇವಲ ಶ್ರೀರಾಮ ಮತ್ತು ಭಾವನಾತ್ಮಕ ವಿಚಾರಗಳನ್ನು ಇಟ್ಕೊಂಡು ಮತ್ತೆ ಗೆಲ್ಲಬೇಕು ಅಂತ ಮುನ್ನುಗ್ತಾ ಇದ್ದಾರೆ. ಆದರೂ ಅದು ಸಾಧ್ಯವಾಗಲ್ಲ. ಅವರ ಸರ್ವೆನಲ್ಲೇ ರಿಪೋರ್ಟ್ ಬಂದ್ಬಿಟ್ಟಿದೆ. ಹೀಗಾಗಿ ಅವರಿಗೆ ಭಯ ಶುರುವಾಗಿ ವಿರೋಧ ಪಕ್ಷದ ನಾಯಕರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿಸಿದ್ದಾರೆ ಮತ್ತು ನಮ್ಮ ಪಕ್ಷದ ಹಲವು ನಾಯಕರ ಮೇಲೆ I T E D ದಾಳಿಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಸಿದ್ದರಾಮಯ್ಯನವರು ಮೊನ್ನೆ ಅಷ್ಟೇ ಮೈಸೂರಿನಲ್ಲಿ ಭಾಷಣ ಮಾಡ್ತಾರೆ. ಈಗ ಈ ಪಟ್ಟಿ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಈ ವಿಚಾರವಾಗಿ ಪರ ವಿರುದ್ಧ ಚರ್ಚೆಗಳು ಕೂಡ ನಡೀತಾ ಇದೆ. ಇದು ಸುಳ್ಳು ಅಂತ ಕೆಲವರು ವಾದ ಮಾಡ್ತಾ ಇದ್ರೆ, ಇದು ಸತ್ಯ, ಆರ್ ಎಸ್ ಎಸ್ ಅವರು ನಡೆಸಿರುವಂತಹ ಸರ್ವೆ ಇದು ಅಂತಾನೆ ಕೆಲವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಆದರೆ ಈ ಸರ್ವೆ ಬಗ್ಗೆ ಇವತ್ತಿಗೂ ಕೂಡ ಬಿ ಜೆ ಪಿ ನಾಯಕರಾಗ್ಬೋದು ಅಥವಾ ಆರ್ ಎಸ್ ಎಸ್ ಕಡೆಯಿಂದ ಯಾವುದೇ ಉತ್ತರ ಸಿಕ್ಕಿಲ್ಲ. ಇದು ಫೇಕ್ ಸರ್ವೆ ಅಂತ ಅವ್ರು ಇವತ್ತಿಗೂ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಇದು ಈಗ ತುಂಬ ಚರ್ಚೆ ಆಗ್ತಾ ಇರೋದು. ಯಾಕೆ ಬಿ ಜೆ ಪಿ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ಎಲೆಕ್ಟ್ರೋಲ್ ಬಾಂಡ್ ಎಲೆಕ್ಟ್ರೋಲ್ ಬಾಂಡ್ ವಿಚಾರ ದೇಶದ ಜನರ ಮೇಲೆ ಭಾರಿ ಪ್ರಭಾವವನ್ನು ಬೀರಿದೆ. ಎಲೆಕ್ಟ್ರೋಲ್ ಬಾಂಡ್ ಅತಿ ದೊಡ್ಡ ಸ್ಕ್ಯಾಮ್, ವಿಶ್ವದ ಅತಿ ದೊಡ್ಡ ಸ್ಕ್ಯಾಮ್ ಅಂತೇಳಿ ಖುದ್ದು ಕೇಂದ್ರ ಹಣಕಾಸು ಸಚಿವೆ ಪತಿ ಪರಕಾಲ ಪ್ರಭಾಕರ್ ಅವರೇ ಹೇಳ್ತಾ ಇದ್ದಾರೆ. ಕೇಂದ್ರ ಹಣಕಾಸು ಮಂತ್ರಿಯವರ ಪತಿನೇ ಈ ರೀತಿ ಹೇಳ್ಬೇಕಾದ್ರೆ ಇದು ಬಹುದೊಡ್ಡ ಸ್ಕ್ಯಾಮ್. ಖಂಡಿತವಾಗಿಯೂ ಇದರಿಂದ ಏನೋ ದುರುದ್ದೇಶ ಇದೆ, ಭ್ರಷ್ಟಾಚಾರ ನಡೆದಿದೆ ಅನ್ನೋ ವಿಚಾರ ಈಗ ಜನಗಳ ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ. ಹೀಗಾಗಿನೇ ಬಿ ಜೆ ಪಿಗೆ ಇಷ್ಟು ಕಡಿಮೆ ಸೀಟ್ ಬರೋದಕ್ಕೆ ಸಾಧ್ಯವಾಗ್ತಾ ಇದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ನಿಜಕ್ಕೂ ಇದು ಬಿ ಜೆ ಪಿ ನಾಯಕರ ನಿದ್ದೆಗೆಡಿಸಿರೋದಂತೂ ಸತ್ಯ.